ಸಮಸ್ಯೆ ಪ್ರತಿಯೊಬ್ಬರಿಗೂ ಆದಾಗ ಎಲ್ಲರೂ ಕೂಡ ಆ ಸಮಸ್ಯೆ ವಿರುದ್ಧ ಹೋರಾಟ ಮಾಡುವಂತ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕು. ಈಗ ಪರ್ಸನಲಿ ನನಗೊಬ್ಬನಿಗೆ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ನಾನೊಬ್ಬನ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ, ಓಕೆ, ಅದನ್ನ ಸಾಲ್ವ್ ಮಾಡ್ಕೊಳ್ತೀನಿ ಅನ್ನುವಂಥ ಒಂದು ಧೈರ್ಯ ಇರಬೇಕು. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ, ಈ ನೇಮಕಾತಿ ಆಗದೆ ಇರುವಂಥದ್ದು, ಸರ್ಕಾರ ಈಗ ಏನೋ ಮಾಡ್ತಾ ಇರುವಂಥದ್ದು, ಈ ಸಮಸ್ಯೆಗಳು ನಮ್ಮ ಒಬ್ರಿಗೆ ಆಗ್ತಾ ಇರುವಂಥದ್ದಲ್ಲ. ರಾಜ್ಯಾದ್ಯಂತ ಎಲ್ಲೆಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಓದೋ ಆಸ್ಪಿರೆಂಟ್ಸ್ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇದರಿಂದ ಸಮಸ್ಯೆ ಆಗ್ತಾ ಇದೆ. ನೋಡಿ, ಒಂದು ಎಸ್ ಡಿ ಎಫ್ ಡಿ ಯಾವುದೋ ಒಂದು ನೋಟಿಫಿಕೇಶನ್ ಆದ್ರೆ ಮೊನ್ನೆ ಅಷ್ಟೇ ಕೆ ಎ ಅದು ಎಂಟರಿಂದ ಏಳರಿಂದ ಎಂಟು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತೀರಾ, ಪರೀಕ್ಷೆ ಬರೀತೀರಿ. ಒಂದು ಎಂಟರಿಂದ ಹತ್ತು ಸಾವಿರ ಜನ ಆದ್ರೂ ಹೋರಾಟಕ್ಕೆ ಬರೋದಿಲ್ಲ. ಇದೇ ಆ, ಮೂಲಭೂತ ಮುಖ್ಯವಾದಂತ ಸಮಸ್ಯೆ. ಅಂಡ್ ಇನ್ನೊಂದು, ನನಗೆ ಒಂದಿಷ್ಟು ಜನ ಹೇಳ್ತಾ ಇದ್ರು ತಿಳುವಳಿಕೆ ಮಾತುಗಳು. ಏನು ಅಂತಂದ್ರೆ, ನೀನು ಕಾನೂನು ಓದಿದೀಯಾ ಅಂಡ್ ನಿಮ್ಮ ಸೀನಿಯರ್ ಲಾಯರ್ಸ್ ಹೇಳಿ I A ಹಾಕೋಬೋದು, ಪಿ ಐ ಎಲ್ ಹಾಕೋಬೋದು, ಇದು ಸಾರ್ವಜನಿಕ ಹಿತಾಸಕ್ತಿ, ಫಿಫ್ಟೀನ್ ಪರ್ಸೆಂಟ್ ಜನರಿಂದ ಉಳಿದ ಏಯ್ಟಿ ಏಯ್ಟಿ ಪರ್ಸೆಂಟ್ ಜನರಿಗೆ ತೊಂದರೆ ಆಗ್ತಾ ಇದೆ, ಹಿಂಗೆಲ್ಲ ಅಂತ. ನೋಡಿ, ನಾನೊಬ್ಬನು ಓಕೆ, ನಾನು ರೆಡಿ ಇದ್ದೀನಪ್ಪ, ನಾನು ಹಾಕೋತೀನಿ, ಫೈಟ್ ಮಾಡ್ತೀನಿ ಅಂತಂದಾಗ ಅದು ಎಲ್ಲರ ಸಮಸ್ಯೆ. ನನ್ನ ಜೊತೆ ಎಲ್ಲರೂ ಕೈ ಜೋಡಿಸಿದ್ರೆ ನಾನು ಅದನ್ನ ಮಾಡ್ಬೋದು. ಈಗ ನಾನೊಬ್ಬನೇ ಅದನ್ನ ಮುನ್ನಡೆಸ್ಕೊಂಡು ಹೋಗ್ತೀನಿ ಅಂದ್ರೂ ಅದಕ್ಕೆ ನನಗೆ ನನಗೆ ಒಂದಿಷ್ಟು ಬೆಂಬಲ ಬೇಕು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಆ, ಬೇರೆ ನಾರ್ಮಲ್ ಆಗಿ ಪ್ರತಿ ಬಾರಿ ಕೂಡ ಕೇಳಿ ಬರ್ತಾ ಇರುತ್ತೆ ಇದು ಮಾತು. ಏನು ಅಂತಂದ್ರೆ, ಆ, ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಇಟ್ಕೊಂಡು ನಾಯಕತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಹೋಗ್ತಾರೆ. ನೋಡಿ, ಯಾವ ನಾಯಕತ್ವ ಏನೂ ಇಲ್ಲ. ಹಂಗೆ ಬೆಳೆಸ್ಕೊಂಡಿದ್ದರೆ ನಾನು ಯಾಕೆ ಎಲ್ಲಿರ್ತಿದ್ದೆ, ಹಿಂಗೆ ಇರ್ತಿದ್ದೆ. ಅಷ್ಟೊತ್ತಿಗೆ ನಾನು ಒಂದೊಳ್ಳೆ ಫಾರ್ಚುನರೋ, ಇನೋವಾ ಕ್ರಿಸ್ಟನೋ, ಯಾವುದೋ ಒಂದು ಒಳ್ಳೆ ಕಾರ್ ತಗೊಂಡು ಓಡಾಡ್ತಾ ಇದ್ದೆ. ನಾಲ್ಕು ಜನರ ಜೊತೆ ಯಾವಾಗಲೂ ಇರ್ತಾ ಇದ್ದೆ, ಅಥವಾ ರಾಜಕಾರಣ ಬೇರೆ ಬೇರೆ ಏನೋ ಮಾಡ್ತಿದ್ದೆ. ನಂಗೆ ಅದು ಯಾವುದೋ ನಾಯಕತ್ವ ಬೆಳೆಸ್ಕೊಳ್ಳೋದಕ್ಕೆ, ರಾಜಕೀಯಕ್ಕೆ ಹೋಗಿ ಇನ್ನೇನು ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳಿದೆ, ಅದು ಇದೆ ಅಂತಲ್ಲ. ಹಿಂಗೆ ನಾನು ವಿದ್ಯಾರ್ಥಿ ಸಮಸ್ಯೆ ಇಟ್ಕೊಂಡು ಇದೇ ಮಾಡ್ಬೇಕಂತೇನಿಲ್ಲ. ಆ್ಯಂಡ್ ನನಗೆ ಅಷ್ಟು ವಯಸ್ಸು ಆ್ಯಂಡ್ ಆ ಹುರುಪು ಆ್ಯಂಡ್ ಈಗ ಅದನ್ನು ಮಾಡ್ಬೇಕು ಅನ್ನುವಂಥದ್ದು ಯಾವುದೂ ಇಲ್ಲ. ಅದಕ್ಕೆ ನಾನು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ನನ್ನ ಕೈಯಿಂದ ಏನಾಗುತ್ತೆ, ಒಂದು ತಕ್ಕ ಮಟ್ಟದ ತಕ್ಕ ಮಟ್ಟದ ಒಂದು ಆ ಕೆಲಸ ಏನು, ವಿದ್ಯಾರ್ಥಿಗಳನ್ನ ಜಾಗೃತಗೊಳಿಸುವಂಥದ್ದು, ಇನ್ನು ಹೋರಾಟಗಳು ಇಂಥ ವಿಷಯಗಳಿದ್ದಾಗ ಅವುಗಳ ಅವು ಅವುಗಳಿಗೆ ಸರಿಯಾದ ರೀತಿಯಲ್ಲಿ ಆ, ಹೋಗ್ಬೇಕು. ಆ್ಯಂಡ್ ಅದಕ್ಕೆ ಏನೆಲ್ಲ ಸಮಸ್ಯೆಗಳಿದೆ, ಈಗ ಲೈಕ್ ನೋಟಿಫಿಕೇಶನ್ ರಿಲೇಟೆಡ್ ಆಗಿರ್ಬೋದು, ಏನೇನು ಮಾಹಿತಿಗಳಿದೆ ಅದನ್ನು ತಿಳಿಸ್ತಾ ಇರ್ತೀನಿ. ಇನ್ನೊಂದು ನ್ಯೂಸ್ ಪೇಪರಲ್ಲಿ ಬರೋ ಮಾಹಿತಿ, ಕಾಮನ್ ಇನ್ಫಾರ್ಮೇಶನ್ ಎಲ್ಲರಿಗೂ ಗೊತ್ತಿರುತ್ತೆ, ಕಾಮನ್ ಇನ್ಫಾರ್ಮೇಶನ್ ಎಲ್ಲರಿಗೂ ಗೊತ್ತಿರುತ್ತೆ. ಇವತ್ತು ನಮ್ಮ ಊರಿನ ಅದೆಷ್ಟೋ ಹಳ್ಳಿಗಳಲ್ಲಿ ಆ ಕಾಮನ್ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಊರಿನ ಅದೆಷ್ಟೋ ಗ್ರಾಮಗಳಿಗೆ ನ್ಯೂಸ್ ಪೇಪರ್ ಬರಲ್ಲ, ಅಲ್ಲಿನ ಯೂತ್ಸ್ ನ್ಯೂಸ್ ಪೇಪರ್ ಓದಲ್ಲ. ಸೊ ಅಂಥವ್ರಿಗೆ ಅದು ತಿಳಿಲಿ ಬಿಡಿ. ನೋಡಿ, ನಮ್ಮ ನಮ್ಮಲ್ಲೇ ಆಸ್ಪಿರೆಂಟ್ಸ್ಗಳಲ್ಲೇ ಬಿಕ್ಕಟ್ಟು, ವೈಮನಸ್ಸು, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಅವರೇನೋ ಇವರೇನೋ ಬಿಟ್ಟು ನಮ್ಮ ಸಮಸ್ಯೆಗಳಿಗೆ ನಾವೇ ಹೋರಾಡುವಂತ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕು. ಇನ್ನೊಬ್ರು ಯಾರೋ ಬಂದು ನಮಗೆ ಕೈ ಹಿಡಿದು ನಡೆಸ್ತಾರೆ ಅನ್ನುವಂಥದ್ದನ್ನು ಬಿಡಬೇಕು. ನಾವು ಓದಿದಂಥ ಸಂವಿಧಾನದ ಪುಸ್ತಕ, ಇತಿಹಾಸ, ಅಲ್ಲಿ ಇರುವಂಥ ಪಾಠಗಳನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ದಾಗಿದ್ರೆ ನಮ್ಮ ಸಮಸ್ಯೆಗಳಿಗೆ ನಾವು ಹೋರಾಡ್ತೀವಿ. ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆ ವಲಯದಲ್ಲಿ ಮೊದಲೇ ಸಮಸ್ಯೆಗಳು ಹೆಚ್ಚಿದೆ. ಆ ಸಮಸ್ಯೆಗಳ ನಡುವೆ ನಮ್ಮಲ್ಲೇ ನಾವು ಬಿಕ್ಕಟ್ಟುಗಳನ್ನು ಮಾಡಿಕೊಂಡು ಡಿವೈಡ್ ಅಂಡ್ ರೂಲ್ ಪಾಲಿಸಿ ತರ ಆದ್ರೆ ಯಾವ ಸಮಸ್ಯೆಗಳಿಗೂ ಕೂಡ ಸಮರ್ಪಕವಾದ ಪರಿಹಾರ ಅನ್ನುವಂಥದ್ದು ಸಿಗಲ್ಲ. ಸೊ ಅದಕ್ಕೆ ತುಂಬಾ ಜನರಿಗೆ ನಾನು ಹೇಳೋದು ಮನವಿ ಏನು ಅಂತಂದ್ರೆ, ನಿಮ್ಗೆ ವೈಯಕ್ತಿಕವಾಗಿ ನನ್ನ ಮೇಲೇನೆ ಸಿಟ್ಟಿದ್ರು ಏನೇ ಇದ್ರು ನನ್ನ ನಂಬರ್ ಯಾವಾಗಲೂ ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ, ಆಯ್ತಾ? ನಾನು ಅದನ್ನ ಹಾಕಿದ್ದೀನಿ, ನನ್ನ ನಂಬರಿಗೆ ಕರೆ ಮಾಡಿಲ್ಲ, ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಗೆ ಏನು ಹೇಳಬೇಕಂತಿದೆ ಅದನ್ನ ನೇರವಾಗಿ ನನಗೆ ಹೇಳ್ಬಿಡಿ, ಬೇರೆ ಎಲ್ಲೋ ಕೂತು ಚರ್ಚೆ ಮಾಡ್ಬೇಡಿ. ಯಾಕಂತಂದ್ರೆ ಆ ವಿಷಯವನ್ನ ನೋಡಿದಾಗ ನಾನು ಯಾವುದೂ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ. ಯಾಕೆ ಅಂತಂದ್ರೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜನ, ನಮ್ಮ ಸಮಾಜವನ್ನ ತುಂಬಾ ಸೂಕ್ಷ್ಮವಾಗಿ ನೋಡಿದಂಥವ್ನು, ಸ್ವತಂತ್ರಕ್ಕಾಗಿ ಹೋರಾಡಿ ಏನೆಲ್ಲ ಮಾಡ್ದಂಥವ್ರ ಅಂಥವ್ರನ್ನೇ ಇವತ್ತು ಜನ ಬಿಡಲ್ಲ. ಅಂಡ್ ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂತ ಅಷ್ಟು ಮೇಧಾವಿಯಾದಂಥ ಬಾಬಾ ಸಾಹೇಬರನ್ನು ಕೂಡ ನಿಂದಿಸೋದು ಜನ ಬಿಡಲ್ಲ. ಹಾಗಾಗಿ ನಾವು ಯಾರ ಬಗ್ಗೆನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು, ನಮ್ಮ ಕೆಲಸ ಏನಿದೆ ನಾವು ಅದನ್ನ ಮಾಡ್ತೀವಿ, ನಮ್ಮ ಪ್ರತಿಭೆ ಏನಿದೆ ಅದನ್ನು ಬಳಸ್ಕೊಂಡು ನಾವು ಮಾಡುವಂತ ಕೆಲಸವನ್ನ ಮಾಡೋಣ ಅಷ್ಟೇ. ಬೇರೆಯವರಿಗೆ ನಾವು ಕ್ಲಾರಿಫಿಕೇಶನ್, ಜಸ್ಟಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ. ಬೇಕಿದ್ದವರು ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಬೇಡ ಇದ್ದವರು ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಹೆಚ್ಚೆಚ್ಚು ನಾವು ತಿಳುವಳಿಕೆ ಹೇಳುವಂತ ಅವಶ್ಯಕತೆ ಇಲ್ಲ. ಅಂಡ್ ನನ್ನ ಪ್ರತಿ ವಿಡಿಯೋಗಳನ್ನ ಸಂಪೂರ್ಣವಾಗಿ ಯಾರು ನೋಡ್ತಾರೋ ಅವರಿಗೆ ಏನ್ ವಿಷಯ ಅನ್ನೋದು ಗೊತ್ತಾಗುತ್ತೆ. ಅರ್ಧಂಬರ್ಧ ಎರಡು ನಿಮಿಷ ಮೂರು ನಿಮಿಷ ವಿಡಿಯೋಸ್ ನೋಡಿ ಸ್ಕಿಪ್ ಮಾಡಿ ಹೋಗಿ ಏನೇನೋ ಮಾತಾಡೋದಲ್ಲ. ಯಾಕೆ ಅಂತಂದ್ರೆ ನಾನು ಎಂತಹ ವಿಷಯ ಬಂದಾಗೂ ಕೂಡ ಎಸ್ಪೆಷಲಿ ಇಂಥ ಸಾಮಾಜಿಕ ವಿಷಯಗಳ ಬಗ್ಗೆ ಲಘುವಾಗಿ ಬಾಯಿಗೆ ಬಂದಂಗೆ ಮಾತಾಡಲ್ಲ. ಆ್ಯಂಡ್ ನೀವು ಅಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ ಎಸ್ಪೆಷಲಿ ಯೂಟ್ಯೂಬ್ ಆಗಿರ್ಬೋದು, ಟೆಲಿಗ್ರಾಮ್, ಫೇಸ್ಬುಕ್, ವಾಟ್ಸಪ್ಪಲ್ಲಿ ಒಂದೇನಾದರೂ ಸಂದೇಶ ಬರೆದು ಕಳಿಸುವಾಗ ಅಥವಾ ಪಬ್ಲಿಕ್ ಪ್ಲಾಟ್ಫಾರ್ಮ್ಗಳಲ್ಲಿ ಏನಾದರೂ ಒಂದು ಬರೆಯುವಾಗ ತುಂಬ ವಿವೇಚನಾಯುತವಾಗಿ ಸಾಮಾಜಿಕ ಜವಾಬ್ದಾರಿಯಿಂದ ವರ್ತಿಸಬೇಕು, ಬರೀಬೇಕು. ಬಾಯಿಗೆ ಬಂದಾಗೆ ಮಾತಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಕಾನೂನಿನ ಒಂದು ಕೈಗೆ, ಆ ಕುಣಿಕೆಗೆ ಸಿಕ್ಕರೆ ಯಾರು ಕೂಡ ಪಾರಾಗಕ್ಕಾಗಲ್ಲ. ಇವತ್ತು ಮಾಜಿ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡ ಅವರ ಮೊಮ್ಮಗ ನಿಮ್ಗೆ ಗೊತ್ತಿದೆ ಎಲ್ಲಿದ್ದಾರೆ ಇವತ್ತು ಅಂತ. ಎಷ್ಟೇ ಪ್ರಭಾವಿ, ಎಷ್ಟೇ ಹಣವಂತ ಆದ್ರೂ ಕೆಲವು ಮಾ ಕೆಲವೊಮ್ಮೆ ನಾವು ಮಾಡುವಂಥ ತಪ್ಪುಗಳಿಗೆ ಬೆಲೆ ತೆರಬೇಕಾಗತ್ತೆ. ಸೊ ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡೋದು, ಇಷ್ಟೆಲ್ಲ ಓದಿ ಎಜುಕೇಶನ್ ಪಡ್ಕೊಂಡಿರೋದು ನಾವು ನಮ್ಮ ವ್ಯಕ್ತಿತ್ವವನ್ನ ವಿಕಸನಗೊಳಿಸ್ಕೊಳ್ಳೋದಕ್ಕೆ ಹೊರತು ಬೇರೆಯವರ ವ್ಯಕ್ತಿತ್ವವನ್ನ ಹಾಳು ಮಾಡೋದಕ್ಕಲ್ಲ. ಅವರ ಬದುಕಿನಲ್ಲಿ ಅವ್ರಿಗೆ ಏನ್ ಸಮಸ್ಯೆ ಇರುತ್ತೋ ಅವ್ರು ಏನ್ ಮಾಡ್ತಾ ಇರ್ತಾರೋ ಮಾಡ್ಕೊಂಡು ಹೋಗ್ಲಿ, ಅದು ಒಳ್ಳೇದಾದ್ರೂ ಆಗ್ಲಿ ಕೆಟ್ಟದಾದ್ರೂ ಅದರ ಬೆಲೆಯನ್ನ ಅವ್ರು ತರ್ತಾರೆ. ಒಳ್ಳೇದಾಗಿದ್ರೆ ಒಳ್ಳೆ ರೀತಿ ಹೋಗ್ತಾರೆ, ಕೆಟ್ಟವರಾದ್ರೆ ಕೆಟ್ಟ ದಾರಿಗೆ ಅದನ್ನ ಕರ್ಕೊಂಡು ಹೋಗುತ್ತೆ ಅವ್ರನ್ನ. ಅದು ವರಿ ಮಾಡ್ಕೊಳ್ಬೇಡಿ, ಆಯ್ತಾ? ಯಾರು ಯಾರ ಲಾಭಕ್ಕೋಸ್ಕರ ಮಾಡಿದ್ರು ಅಲ್ಟಿಮೇಟ್ಲಿ ಅವರ ಪನಿಷ್ಮೆಂಟ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ನೀವು ಜಾಗೃತರಾಗಿ ಒಗ್ಗಟ್ಟಾಗಿರಿ. ಸಾಧ್ಯವಾದಷ್ಟು ನಿಮ್ಮ ಸಮಸ್ಯೆಗಳಿಗೆ ನೀವೇ ಹೋರಾಡೋದನ್ನ ಕಲೀರಿ. ಬೇರೆ ಯಾರೋ ಬರ್ಬೇಕೀಗ, ಅವ್ರು ಬರ್ಬೇಕು, ಇವ್ರು ಬರ್ಬೇಕು, ಮುನ್ನಡೆಸ್ಬೇಕು ಅನ್ನುವಂಥದ್ದನ್ನ ಬಿಡಬೇಕು. ಸಮಸ್ಯೆ ನಮ್ದು ತಾನೆ, ನಾವೇ ಅದಕ್ಕೆ ಪರಿಹಾರ ಕಂಡ್ಕೊಳ್ಬೇಕು.
ಆ್ಯಂಡ್ ಅದನ್ನು ಹೊರತುಪಡಿಸಿ ಹೆಚ್ಚಿಗೆ ಏನು ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಯಾರು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಅವರನ್ನ ಜನ ಯಾವಾಗಲೂ ಸ್ಮರಿಸಲ್ಲ, ಆಯ್ತಾ? ಯಾರು ಎಷ್ಟೇ ಮಾಡಲಿ, ಅಮೃತ ತಂದು ಕುಡಿಸಿದ್ರು ಕೂಡ ಅದರಲ್ಲೂ ಕೂಡ ತಪ್ಪನ್ನು ಹುಡುಕುವಂತ, ಕೊಂಕನ್ನು ಹುಡುಕುವಂತ ಜನ ಇರ್ತಾರೆ. ಸೊ ಅದಕ್ಕೆ ನಾನು ಅದ್ರ ಬಗ್ಗೆ ಹಂಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ರೆ ತುಂಬಾ ದಿನಗಳಿಂದಾನೇ ಈ ವಿಷಯದ ಬಗ್ಗೆ ಕುಗ್ಗಿ ಹೋಗ್ಬೇಕಾಗಿತ್ತು. ನಾನು ಯಾವತ್ತೂ ಕೂಡ ಅಂತ ವಿಷಯಗಳು ಅಂತ ಮಾತುಗಳಿಗೆ ಕುಗ್ಗಲ್ಲ. ನಮ್ಮನ್ನ ದ್ವೇಷಿಸೋರು ಒಂದು ಹತ್ತು ಜನ ಇದ್ರೆ ಪ್ರೀತಿಸೋರು ಒಂದು ನೂರು ಜನ ಇರ್ತಾರೆ. ಅವ್ರಿಗೋಸ್ಕರನಾದ್ರೂ ಒಳ್ಳೇದು ಮಾಡೋಣ ಅಷ್ಟೇ. ನೋಡಿ, ಯಾರು ಯಾರನ್ನು ದ್ವೇಷ ಮಾಡುವಂತ ಕಂಟಿನ್ಯೂ ಆಗಿ ನಾವು ಅವ್ರನ್ನ ದ್ವೇಷ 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 ಮಾಡ್ತಾ ಹೋಗೋಕ್ಕಾಗಲ್ಲ. ಒಂದು ಟೈಮ್ ಬರುತ್ತೆ, ಅವಾಗ ಅವ್ರು ಏನು, ಅವ್ರ ವ್ಯಾಲ್ಯೂ ಏನಂತ ಗೊತ್ತಾದಾಗ ಎಲ್ಲರೂ ಎಲ್ಲರನ್ನ ಪ್ರೀತಿಸ್ತಾರೆ, ಚೆನ್ನಾಗಿರ್ತಾರೆ. ಸೊ ಅದಕ್ಕೆ ಹೋರಾಟ ಏನೇ ಇರಲಿ, ನಮ್ಮ ಸಮಸ್ಯೆಗಳೇನೇ ಇರಲಿ, ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋ ಕೆಲಸ ಮಾಡ್ಬೇಕು ಹೊರತು ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕೂಡಬೇಡಿ. ಸೊ ಇದು ನನ್ನ ಒಂದು ಸಣ್ಣ ತಿಳುವಳಿಕೆಯ ಅನುಭವದ ಕಿವಿ ಮಾತಷ್ಟೇ ನಿಮಗೆ. ಸೊ ಇದು ಯಾರಿಗೆ ಒಪ್ಪಿಗೆ ಆಗತ್ತೆ ನೀವು ತೆಗೆದು ಸ್ವೀಕಾರ ಮಾಡಿ, ಒಪ್ಪಿಗೆ ಇಲ್ಲದವರು ಬಿಡಿ ಅಂತ ಹೇಳ್ತಾ ಧನ್ಯವಾದ.